Hi everyone, welcome to Suhayogeshvlogs. ನನ್ನ ಬೈಕ್ ಸರ್ವಿಸಿಗೆ ಕೊಟ್ಟಿದ್ನಲ್ಲ, ಈಗ service ಆಗಿದೆ ಅಂತ ಕಾಲ್ ಮಾಡಿದರು. ನಾನು ತರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆಯೇ ಅವರು ನಮ್ಮ ಶಾಪಿದೊಂದು ವಿಡಿಯೋ ಮಾಡಿಕೊಡಿ ಮೇಡಮ್ ಅಂತ ಕೇಳಿದ್ರು. ಈಗ ಡಿಸ್ಪ್ಲೇ ಮೇಲೆ ಈ ನಂಬರ್ ಬರ್ತಾ ಇದೆಯಲ್ಲ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ service ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ಮೇಡಮ್ ಕಡೆಯಿಂದ ನಮ್ಮ ಅಂಗಡಿಗೆ service ಬಂದರೆ ನಿಮಗೆ ವಾಷಿಂಗ್ ಫ್ರೀ ಇರುತ್ತೆ. ಆಮೇಲೆ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಕಡೆ one fifty, two hundred, two twenty ಇರುತ್ತೆ ವಾಷಿಂಗು. ನಮ್ಮಲ್ಲಿ ಬುಲೆಟ್ ಇರೋದು ಒನ್ ಫಿಫ್ಟಿ ಇರುತ್ತೆ. ಬೈಕ್ ಬಂದ್ಬಿಟ್ಟು ಒನ್ ಟ್ವೆಂಟಿ, ಆಮೇಲೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಬುಲೆಟ್ಗೆಲ್ಲ ಬೇರೆ ಕಡೆ ಟೂ ಹಂಡ್ರೆಡ್ ತೊಗೊಳ್ತಾರೆ, ಡೀಸೆಲ್ ವಾಶ್ ಟೂ ಫಿಫ್ಟಿ ತೊಗೊಳ್ತಾರೆ. ನಾವು ತೊಗೊಳೋದು ಒನ್ ಫಿಫ್ಟಿ ತೊಗೊಳ್ತೀರಿ. ಅದರಲ್ಲಿ ಇನ್ಕ್ಲೂಡ್ ಚೈನ್ ಕ್ಲೀನಿಂಗ್ ಮಾಡ್ತೀರಿ. ಮತ್ತು bike, scooty, scooty Pep, active ಎಲ್ಲ ಹಂಡ್ರೆಡ್ ರುಪೀಸ್ ತೊಗೋತೀರಿ ವಾಷಿಂಗು. ಬೇರೆಯವರೆಲ್ಲ ಒನ್ ಫಿಫ್ಟಿ ತೊಗೋತಾರೆ. ಆಮೇಲೆ ನಮ್ಮಲ್ಲೆಲ್ಲ ಬ್ರ್ಯಾಂಡ್ ಆಯಿಲೇ ಇರೋದು. ನೀವು ನೋಡ್ಬೋದು, ಶೆಲ್ಲು ಮತ್ತು ಬಾಷ್. ಇದರಲ್ಲಿ M R P M R P ನೋಡಿದ್ರೆ ಎಲ್ಲ ಫೋರ್ ಫಿಫ್ಟಿ, ಫೋರ್ ಏಯ್ಟಿ ಇರುತ್ತೆ. ನಾವು ನಿಮಗೆ ಲೇಬರ್ ಫ್ರೀ ಮಾಡಿ ಫೋರ್ ಹಂಡ್ರೆಡಲ್ಲಿ oil ಚೇಂಜ್ ಮಾಡ್ಕೊಡ್ತೀವಿ. ನೀವು ನೋಡ್ಬೋದು, ಎಲ್ಲರೂ ಚೆಕ್ ಮಾಡಿಸ್ಕೋಬೋದು. ಲೋಕಲ್ಲು ಫಿಲ್ oil ಎಲ್ಲ ಎಲ್ಲ ಸೀಲ್ ಇರೋ ಆಯಿಲೇ. ಆಮೇಲೆ ನಮ್ಮಲ್ಲಿ ಯಾವುದೇ ಪ್ರಾಡಕ್ಟ್ ಇದ್ರೂ ಸಿಯೆಟ್ ಆಗಲಿ, ಟ್ಯೂಬ್ ಎಲ್ಲ ಒರಿಜಿನಲ್ ಇರೋದು. ಲೋಕಲ್ ನಮ್ಮಲ್ಲಿ ಯಾವುದಿಲ್ಲ, ವೇಸ್ಟ್ ಒರಿಜಿನಲ್ ಇರೋದು. ಹಂಗಾಗಿ ಮೇಡಮ್ ಕಡೆಯಿಂದ ಬಂದರೆ ನಿಮಗೆ service ಬಿಟ್ಟರೆ ಗಾಡಿ ವಾಷಿಂಗ್ ಫ್ರೀ ಇರುತ್ತೆ. ಮತ್ತು ಬೆಸ್ಟ್ ಪ್ರೈಸಲ್ಲಿ ಏನೇ ಪಾರ್ಟ್ಸ್ ಇದ್ರೂ ಬೆಸ್ಟ್ ಪ್ರೈಸಲ್ಲಿ ಹಾಕ್ಕೊಡ್ತೀರಿ. ಮತ್ತು ಏನಾದ್ರು ಗಾಡಿ ಸಮಸ್ಯೆ ಇದ್ರೂ ಅದ್ರ ಕರೆಕ್ಟಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರೂ ನಮಸ್ಕಾರ.
ಬಂದು ಸದ್ಗುರು ಸಾಯಿ ಸೇಲ್ service ಅಂತ.
Sadguru Sai main road, near Vandana apartment.
ಯಾರಿಗಾದ್ರೂ service ಮಾಡಿಸ್ಕೋಬೇಕು ಅಂದರೆ ಫ್ರೆಂಡ್ಸ್, ಇಲ್ಲಿ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿದ್ದೀನಲ್ಲ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ service ಮಾಡ್ತಾರೆ ಫ್ರೆಂಡ್ಸ್. ನೀವು ನಮ್ಮ ಬ್ಲಾಗ್ ಹೆಸ್ರು ಹೇಳಿದ್ರೆ ಅವರು ನಿಮಗೆ ವಾಟರ್ ಸ ವಾಟರ್ service ಫ್ರೀಯಾಗಿ ಮಾಡಿಕೊಡ್ತಾರೆ. ನಿಮಗೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Keep watching.